S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಮೂವತ್ತು ಗ್ರಾಮ ಪಂಚಾಯಿತಿಯಲ್ಲಿ ನಾಲ್ಕನೇ ಹಂತದ ಕೂಸಿನ ಮನೆ ಪ್ರಾರಂಭ. ಅಮರಗುಂಡಪ್ಪ. ಬಡ ಜನರಿಗೊಂದು ನ್ಯಾಯ, ಬಲ್ಲಿದವರಿಗೊಂದು ನ್ಯಾಯ, ನಾವು ಒಪ್ಪುವುದಿಲ್ಲ ಎಂದ ಸಿಪಿಐಎಂಎಲ್ ರೆಡ್ ಸ್ಟಾರ್. ಜೈ ಜವಾನ್ ಜೈ ಕಿಸಾನ್ ಸೇವಾ ಸಂಘದಿಂದ ಹುತಾತ್ಮ ಯೋಧರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಮೇ ಹತ್ತು ಮತ್ತು ಹನ್ನೊಂದರಂದು ಮೇ ಸಾಹಿತ್ಯ ಮೇಳ ನಡೆಸಲು ಸಂಘಟನೆಗಳ ಮುಖಂಡರ ಸಮ್ಮತ. ಜಾತಿ ಗಣತಿ ವರದಿ ಜಾರಿಯಾಗಲಿ, ಆರ್ ಮಾನಸಯ್ಯ ಆಗ್ರಹ.
ವಾರ್ತೆಗಳ ವಿವರ. ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ಕೂಸಿನ ಮನೆಯ ನಾಲ್ಕನೇ ಹಂತದ ತರಬೇತಿ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ನಡೆಯಿತು. ತಾಲೂಕಿನಲ್ಲಿ ಮೂವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಕೂಸಿನ ಮನೆಗಳನ್ನು ಪ್ರಾರಂಭಿಸಲಾಗಿದೆ ಎಂದು ತಾಲೂಕಾ ಪಂಚಾಯತ್ ಸಹಾಯಕ ನಿರ್ದೇಶಕ ಅಮರಗುಂಡಪ್ಪ ಹೇಳಿದರು.
ಕೂಸಿನ ಮನೆಯಲ್ಲಿ ಈಗಾಗಲೇ ಮೂಲಭೂತ ಸೌಕರ್ಯಗಳನ್ನು ಮಾಡಲಾಗಿದೆ. ತಮಗೆ ಮೂರು ತಿಂಗಳು ಮಕ್ಕಳ ಆರೈಕೆ ಮಾಡಲು ಅವಕಾಶವಿದೆ. ಪ್ರತಿಯೊಬ್ಬರೂ ಉದ್ಯೋಗ ಚೀಟಿಯನ್ನು ಹೊಂದಬೇಕು ಹಾಗೂ ಪ್ರತಿಯೊಂದು ಮೂರು ವರ್ಷದೊಳಗಿನ ಮಗು ಹೊರಗಡೆ ಉಳಿಯದಂತೆ ನೋಡಿಕೊಳ್ಳಿ ಎಂದು ಸಲಹೆ ನೀಡಿ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಯಾವುದೇ ಕುಟುಂಬವೂ ವಂಚಿತರಾಗಬಾರದೆಂದು ಹಾಗೂ ಪ್ರತಿ ಕುಟುಂಬವೂ ಆರ್ಥಿಕತೆಯಿಂದ ಸದೃಢವಾಗಬೇಕೆಂದರು. ಆರೈಕೆದಾರರು ಉತ್ತಮ ಕೆಲಸವನ್ನು ಮಾಡಿ. ಈಗ ನರೇಗಾ ಕೂಲಿ ಹಣದಿಂದ ನಿಮಗೆ ಸಂಭಾವನೆ ನೀಡಲಾಗುತ್ತದೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಆದೇಶದಂತೆ ಸಂಬಳ ನೀಡಲಾಗುವುದು. ಕೂಸಿನ ಮನೆಯಲ್ಲಿ ಆಹಾರವನ್ನು ನೀಡುವ ಮುನ್ನ ಪರಿಶೀಲಿಸಿ ನೀಡಿ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯ ಮೇಲ್ವಿಚಾರಕರಾದ ಸುನೀತಾ, ಶ್ರೀದೇವಿ, ಸಂಪನ್ಮೂಲ ವ್ಯಕ್ತಿ ಲಾರೆನ್ಸ್, ಎಸ್ಐ ರೆಡ್ಡಿ ಥಾಮಸ್, ಐಇಸಿ ಸಂಯೋಜಕರು, ತಾಲೂಕ್ ಪಂಚಾಯತ್ ಮಾನ್ವಿ ಹಾಗೂ ಕೂಸಿನ ಮನೆಯ ಆರೈಕೆದಾರರು ಉಪಸ್ಥಿತರಿದ್ದರು.
ಸರ್ಕಾರಿ ಆಹಾರ ಗೋದಾಮ್ ಜಾಗದ ಪಕ್ಕದಲ್ಲಿ ಹನ್ನೆರಡಕ್ಕೂ ಹೆಚ್ಚು ಪರಿಶಿಷ್ಟ ಪಂಗಡ ಜನಾಂಗದ ಕೂಲಿ ಕಾರ್ಮಿಕ ಕುಟುಂಬಗಳು ಸುಮಾರು ನಲವತ್ತು ವರ್ಷಗಳಿಂದ ಗುಡಿಸಲು ಕಟ್ಟಿಕೊಂಡು ವಾಸ ಮಾಡುತ್ತಿರುವುದನ್ನು ತೆರವುಗೊಳಿಸಲು ರಾಯಚೂರು ಜಿಲ್ಲಾ ಆಹಾರ ಇಲಾಖೆ ಜನವರಿ ಇಪ್ಪತ್ತಕ್ಕೆ ಗಡುವು ನೀಡಿ ಅಕ್ರಮ ಅಂಗಡಿಗಳಿಗೆ ನೋಟಿಸ್ ನೀಡದೆ ಜನರ ಜೋಪಡಿ ಚಪ್ಪರದ ತಟ್ಟಿಗೆ ನೋಟಿಸ್ ಅಂಟಿಸಿದ್ದಾರೆ. ಬಡ ಜನರಿಗೊಂದು ನ್ಯಾಯ, ಬಲ್ಲಿದರಿಗೊಂದು ನ್ಯಾಯ ನಾವು ಒಪ್ಪುವುದಿಲ್ಲ ಎಂದು ಸಿಪಿಐಎಂಎಲ್ ರಿಜಿಸ್ಟ್ರಾರ್ ಆಗ್ರಹಪಡಿಸಿದೆ.
ಬಡ ಕೂಲಿ ಕಾರ್ಮಿಕರಿಗೆ ಪುನರ್ವಸತಿ ಕಲ್ಪಿಸದೆ ಏಕಾಏಕಿಯವಾಗಿ ತೆಗೀರಿ ಎಂದು ವಾರ್ನಿಂಗ್ ಮಾಡಿ ನೋಟಿಸ್ ಹಾಕಿದ್ದಕ್ಕೆ ಜನರಿಗೆ ದಿಕ್ಕೇ ತಿಳಿಯದಾಗಿದೆ. ಕಳೆದ ನಲವತ್ತೈದರಿಂದ ಐವತ್ತು ವರ್ಷಗಳಿಂದ ಸಿಂಧನೂರು ಕ್ಷೇತ್ರದ ಅಧಿಕಾರ ಹಿಡಿದವರೆಲ್ಲ ನಿಮಗೆ ಬೇರೆ ಕಡೆ ಹಕ್ಕುಪತ್ರ ಕೊಡುತ್ತೇವೆಂದು ಅಲ್ಲಿರುವ ಈರಣ್ಣ ದೇವರ ಮೇಲೆ ಆಣೆ ಪ್ರಮಾಣ ಮಾಡಿದ ಮಹಾಶಯರು ಮಾಯವಾಗಿದ್ದಾರೆ. ಆದರೆ ಈ ಸಮಯದಲ್ಲಿ ಯಾರೂ ನೆರವಿಗೆ ಬರದೆ ಪುನರ್ವಸತಿಗೆ ಮುಂದಾಗದೆ ಬೀದಿಗೆ ತಳ್ಳಿ ಕೈ ತೊಳೆದುಕೊಳ್ಳುವ ಹಂತದಲ್ಲಿ ರಾಯಚೂರು ಆಹಾರ ಇಲಾಖೆ ಮತ್ತು ಸಿಂಧನೂರು ತಾಲೂಕಾಡಳಿತ ಸಜ್ಜಾಗಿದೆ. ನಮಗೆ ಪುನರ್ವಸತಿ ಕಲ್ಪಿಸುವವರಿಗೆ ಜಾಗ ಬಿಟ್ಟು ಕದಲುವುದಿಲ್ಲವೆಂದು ಜಿಲ್ಲಾಡಳಿತಕ್ಕೆ ಹಾಗೂ ತಾಲೂಕಾಡಳಿತಕ್ಕೆ ಆಗ್ರಹಪಡಿಸಿದ್ದಾರೆ. ಸುಮಾರು ವರ್ಷಗಳಿಂದ ಸಿಂಧನೂರು ನಗರಸಭೆಗೆ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದರೂ ಕೂಡ ನಮಗೆ ನಿವೇಶನ ಒದಗಿಸಿಲ್ಲ.
ಹೋಟೆಲ್ ಕೆಲಸ, ಸಣ್ಣ ಪುಟ್ಟ ವ್ಯಾಪಾರ, ಮನೆಗೆಲಸ ಮಾಡಿ ಬದುಕುತ್ತಿರುವ ನಮ್ಮನ್ನು ಇದ್ದಕ್ಕಿದ್ದಂತೆ ಎತ್ತಂಗಡಿ ಮಾಡಿದರೆ ನಾವು ಎಲ್ಲಿಗೆ ಹೋಗಿ ಜೀವನ ಮಾಡೋದು? ಕಾರಣ ನಾವಿದ್ದ ಸ್ಥಳದಲ್ಲಿಯೇ ನಮಗೆ ಹಕ್ಕುಪತ್ರ ಕೊಡಿರಿ ಅಥವಾ ಬೇರೆ ಜನವಸತಿ ಪ್ರದೇಶದಲ್ಲಿ ನಮಗೆ ಪುನರ್ವಸತಿ ನೀಡಬೇಕೆಂದು ಅಲ್ಲಿಯವರೆಗೆ ಮಾನ್ಯ ಆಹಾರ ಇಲಾಖೆ ನಿಗಮಕ್ಕೆ ಯಾವ ಕಾರಣಕ್ಕೂ ನಮ್ಮನ್ನು ತೆರವುಗೊಳಿಸದಂತೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ಸಿಪಿಐಎಂಎಲ್ ರೆಡ್ ಸ್ಟಾರ್ ಒತ್ತಾಯ ಮಾಡಿದೆ. ಎಂ ಗಂಗಾಧರ್ ರಾಜ್ಯ ಸಮಿತಿ ಸದಸ್ಯರು, ಜಿ ಅಮರೇಶ್, ಎಚ್ ಆರ್ ಹೊಸಮನಿ ಜಿಲ್ಲಾ ಸಮಿತಿ ಸದಸ್ಯರು, ಎಂ ನಿರಂಜನ್ ಕುಮಾರ್ ತಾಲೂಕು ಸಮಿತಿ ಸದಸ್ಯರು, ರಾಯಚೂರು ಸಿಪಿಎಂ ರೆಡ್ ಸ್ಟಾರ್, ಹನುಮಂತಪ್ಪ ಗೋಡಿಹಾಳ್ ಉಪಾಧ್ಯಕ್ಷರು, ಕರ್ನಾಟಕ ರೈತ ಸಂಘ ಹಾಗೂ ರಾಜು ನಾಯಕ್ ಸಂತ್ರಸ್ತ ಕುಟುಂಬದವರಾದ ಹನುಮಂತಮ್ಮ, ಹೊನ್ನಮ್ಮ, ಯಮನೂರಿ, ಲಕ್ಷ್ಮಿ, ಅಯ್ಯಮ್ಮ, ಲತಾ, ಮಲ್ಲಮ್ಮ, ಚೆನ್ನಮ್ಮ, ಯಮನಮ್ಮ, ಅಂಬಮ್ಮ, ಈರಮ್ಮ, ಶಿವಲಿಂಗಮ್ಮ, ಶರಣಮ್ಮ, ಯಲ್ಲಮ್ಮ, ಶಂಕರಮ್ಮ, ಶ್ಯಾಮಮ್ಮ ಸೇರಿದಂತೆ ಅನೇಕರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಕೂಲಿ ಕಾರ್ಮಿಕ ಬಡ ಜನರಿಗೆ ಪುನರ್ವಸತಿ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ಸಿಪಿಎಂ ರೆಡ್ ಸ್ಟಾರ್ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಜಮ್ಮು ಮತ್ತು ಕಾಶ್ಮೀರದ ಪನ್ನ ಜಿಲ್ಲೆಯ ರಸ್ತೆ ಅಪಘಾತದಲ್ಲಿ ಐದು ಜನ ಸೈನಿಕರು ಹುತಾತ್ಮರಾಗಿದ್ದು, ಅದರಲ್ಲಿ ಕರ್ನಾಟಕದ ಮೂರು ಜನ ಸೈನಿಕರು ಹುತಾತ್ಮರಾಗಿದ್ದು, ಇವರಿಗೆ ಜೈ ಜವಾನ್ ಜೈ ಕಿಸಾನ್ ಸೇವಾ ಸಂಘದಿಂದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಬಸವ ವೃತ್ತದಿಂದ ನಿವೃತ್ತ ಸೈನಿಕರು, ಜೈ ಜವಾನ್ ಜೈ ಕಿಸಾನ್ ಜನಸೇವಾ ಸಂಘದ ಕಾರ್ಯಕರ್ತರು ಮಹಾತ್ಮ ಗಾಂಧಿ ವೃತ್ತದವರೆಗೆ ಮೆರವಣಿಗೆಯಲ್ಲಿ ಬಂದು ಗಾಂಧಿ ಭಾವಚಿತ್ರಕ್ಕೆ ಹಾಗೂ ಹುತಾತ್ಮರಾದ ಸೈನಿಕರ ಭಾವಚಿತ್ರಗಳಿಗೆ ಮಾಲಾರ್ಪಣೆ ಮಾಡಿ ಮೌನಾಚರಣೆ ಮಾಡಲಾಯಿತು. ಈ ಸಮಯದಲ್ಲಿ ಜೈ ಜವಾನ್ ಜೈ ಕಿಸಾನ್ ಸೇವಾ ಸಂಘದ ಸಂಸ್ಥಾಪಕ ಅಧ್ಯಕ್ಷ ವೀರಭದ್ರಯ್ಯ ಎಸ್, ಕಲ್ಯಾಣ ಕರ್ನಾಟಕ ವಿಭಾಗದ ಗೌರವಾಧ್ಯಕ್ಷ ವೆಂಕಯ್ಯ ಶ್ರೇಷ್ಠಿ, ಅಧ್ಯಕ್ಷ ಮಲ್ಲಿಕಾರ್ಜುನ್ ರೆಡ್ಡಿ, ರೈತ ಜಿಲ್ಲಾ ಅಧ್ಯಕ್ಷ ಸಿದ್ದನಗೌಡ ಕಕ್ಕರಗೋಳ್, ಮುಖಂಡರಾದ ಶರಣಪ್ಪ ನಾಯಕ್, ಮಲ್ಲಿಕಾರ್ಜುನ್ ಪಲ್ಲೇದ್, ಮಲ್ಲಯ್ಯ ಮುಳ್ಳೂರ್, ಪ್ರಕಾಶ್, ಹನುಮಂತ ರೈತನಗರ ಕ್ಯಾಂಪ್, ವೆಂಕಟೇಶ್ ನಾಯಕ್, ಹನುಮಂತರೆಡ್ಡಿ ಮುಳ್ಳೂರ್, ನಿವೃತ್ತ ಸೈನಿಕರಾದ ರುದ್ರೇಶ್, ಸುರೇಶ್, ರಾಜಸಾಬ್, ಅಮರೇಶ್ ಅಲಬನೂರ್, ಬಿಜೆಪಿ ಮುಖಂಡರಾದ ಮಲ್ಲಿಕಾರ್ಜುನ್ ಜೀನೂರ್, ಶಿವಬಸನಗೌಡ ಗೊರೆಬಾಳ್, ವನಶ್ರೀ ಫೌಂಡೇಶನ್ ಅಮರೇಗೌಡ, ಗಂಗಾಧರ್ ಹೂಗಾರ್, ಸುರೇಶ್ ಉಪಸ್ಥಿತರಿದ್ದರು.
ಇಲ್ಲಿವರೆಗೂ ಹಲವಾರು ಕಾರ್ಯಕ್ರಮಗಳು ಮಾಡಿದ್ವಿ. ಸೈನಿಕರಿಗಾಗಿ, ರೈತರಿಗಾಗಿ, ಜನಸಾಮಾನ್ಯರಿಗಾಗಿ ನಮ್ಮ ಸಂಘಟನೆ ಇರೋರು, ನಮ್ಮ ಸಂಘಟನೆಗೆ ಎಲ್ಲ ಇವತ್ತೇನು ಐದು ಜನ ಯೋಧರು ಹುತಾತ್ಮರಾಗಿದ್ದಾರೆ ಪೂರ್ವ ಜಿಲ್ಲೆಯಲ್ಲಿ, ಜಮ್ಮು ಕಾಶ್ಮೀರ ಗಡಿಯಲ್ಲಿ. ಇವತ್ತು ನೋಡಿ ಎಷ್ಟು ಜನ ಬಂದಿದ್ರು ಅಂದ್ರೆ ಸುಮಾರು ಒಂದು ಹದಿನೈದು ಇಪ್ಪತ್ತು ಜನ ಬಂದಿದ್ರು. ನಮಗೆ ತುಂಬಾ ನಮಗೆ ಹೇಳ್ಕೊಳಕ್ಕೆ ದುಃಖವಾಗ್ತಾ ಇದೆ. ಐದು ಜನ ಕಳ್ಕೊಂಡಿರ್ತಕ್ಕಂಥ ಕುಟುಂಬದ ತಂದೆ ತಾಯಿಗಳು ಹಾಗೂ ಹೆಂಡತಿ ಮಕ್ಕಳು ಎಷ್ಟು ಕಷ್ಟಕರ ಅವ್ರ ಪರಿಸ್ಥಿತಿ. ಅವ್ರ ಮಗ ಮಗನ್ನ ಜೀವರ ಜೀವರ ದೇಶ ರಕ್ಷಣೆಗಾಗಿ ಮಗನ್ನ ಕಳಿಸಿ ದೇಶಕ್ಕಾಗಿ ಅವರು ಹಗಲಿರುಳು ರಾತ್ರಿ ಮಳೆ ಬೆಳೆ ಏನದೇ. ಇವತ್ತು ರೈತ ಮತ್ತು ಸೈನಿಕ ದೇಶದ ಬೆನ್ನೆಲುಬು. ರೈತ ಹೊಲದಲ್ಲಿ ಬೆಳೆ ಹಗಲು ಮಳೆ ಬೆಳೆ ಏನದೇ ಭತ್ತ ಬೆಳೆದು ನಮ್ಗೆ ಕೊಟ್ಟರೆ ಇವತ್ತು ನಾವು ಊಟ ಮಾಡಿ ಆರಾಮಾಗಿ ಬಂದಿವಿ.
ರಾತ್ರಿ ಆರಾಮಾಗಿ ನಿದ್ದೆ ಮಾಡ್ತೀವಿ ಅಂದ್ರೆ ಇವತ್ತು ಸೈನಿಕ ಮಳೆ ಚಳಿನಲ್ಲಿ ಅಲ್ಲಿ ರಾತ್ರಿ ಎಲ್ಲ ಡ್ಯೂಟಿ ಮಾಡ್ತಾ ಇದ್ದಾರೆ. ಡ್ಯೂಟಿಯಿಂದ ಹೋದ್ರೆ ಹೊರಗಡೆ ಮತ್ತೆ ಕ್ಯಾಂಪ್ ವಾಪಸ್ ಬರ್ತೀವಲ್ಲ ಅಂತಂದು ಬಹಳ ಕಷ್ಟಕರ ಜೀವನ ಇದೆ. ಹೋದ್ರೆ ಏನಾಗುತ್ತೆ, ಏನಿಲ್ಲ, ವಾಪಸ್ ಬರ್ತೀವಿ ಅವ್ರಿಗೆ ಗೊತ್ತು, ನಮಗೆ ಗೊತ್ತು. ನಾನು ಸುಮಾರು ಒಂದು ಹತ್ತು ವರ್ಷಗಳ ಕಾಲ ಸಿ ಆರ್ ಪಿ ಎಫ್ ಯೋಧನಾಗಿ ಸೇವೆ ಸಲ್ಲಿಸಿದ್ದೇನೆ.
ಹನ್ನೊಂದನೇ ಮೇ ಸಾಹಿತ್ಯ ಮೇಳವನ್ನು SINDHANUR ನಗರದಲ್ಲಿ ನಡೆಸಲು ನಿನ್ನೆ ಸೇರಿದ್ದ ತಾಲೂಕಿನ ಸಂಘಟನೆಯ ಮುಖಂಡರ ಸಭೆಯಲ್ಲಿ ಒಮ್ಮತದಿಂದ ತೀರ್ಮಾನ ತೆಗೆದುಕೊಳ್ಳಲಾಯಿತು.
ನಗರದ ಸರ್ಕ್ಯೂಟ್ ಹೌಸ್ನಲ್ಲಿ ಸೇರಿದ್ದ ಸಭೆಯಲ್ಲಿ ಈ ತೀರ್ಮಾನಕ್ಕೆ ಬಂದ ಸಂಘಟಕರು ಮೇ ಸಾಹಿತ್ಯ ಮೇಳ ಅದರ ಮುಖ್ಯ ಧೋರಣೆ ಮತ್ತು ಕಾರ್ಯಕ್ರಮ ರೂಪುರೇಷೆ ಕುರಿತು ಮುಖ್ಯಸ್ಥರಾದ ಬಸವರಾಜ ಸೂಳಿಬಾಯಿಯವರು ಸಭೆಗೆ ತಿಳಿಸಿದರು. ಸಾಹಿತ್ಯ ಮೇಳದಲ್ಲಿ ಕೇವಲ ಸಾಹಿತ್ಯದ ಚರ್ಚೆಯಾಗದೆ ಚಳುವಳಿಗಳಿಗೆ ಪೂರಕ ವಾತಾವರಣ ಸೃಷ್ಟಿಸುವುದು ಇದರ ಉದ್ದೇಶ. ಈ ಸಾಹಿತ್ಯ ಮೇಳದಲ್ಲಿ ಅಂಬೇಡ್ಕರ್, ಮಾರ್ಕ್ಸ್, ಲೋಹಿಯಾ, ಗಾಂಧಿ ಹಾಗೂ ಮನುಷ್ಯಪರ ಒಲವುಳ್ಳ ಎಲ್ಲ ಸಾಹಿತಿಗಳು, ಚಳುವಳಿಗಾರರು ಭಾಗವಹಿಸುತ್ತಾರೆ. ಪ್ರಭುತ್ವದ ಜನವಿರೋಧಿ ಮೌಲ್ಯಗಳನ್ನು ವಿರೋಧಿಸುವ, ಸಮಾಜವನ್ನು ಜಾಗೃತಗೊಳಿಸುವ ಉದ್ದೇಶ ಈ ಮೇ ಸಾಹಿತ್ಯ ಮೇಳದ ಉದ್ದೇಶ ಎಂದರು. ನಗರದಲ್ಲಿ ಕಾರ್ಯಕ್ರಮ ರೂಪಿಸುವ ಕುರಿತು ಮತ್ತು ಅದರ ಸಾಧಕ ಬಾಧಕಗಳ ಕುರಿತು ಸಭೆಯಲ್ಲಿ ಸೇರಿದ ಸಂಘಟನೆಯ ಮುಖಂಡರಾದ ಶರಣಪ್ಪ ಮರಳಿ, ಬಸವಂತರಾಯಗೌಡ ಕಲ್ಲೂರ್, ಅಶೋಕ್ ನಂಜಲ್ದಿನ್ನಿ, ಶಕುಂತಲಾ ಪಾಟೀಲ್, ಬಿ ಲಿಂಗಪ್ಪ, ಅಮೀನ್ ಪಾಸ್ ದಿದ್ಗಿ, ವೀರಭದ್ರಗೌಡ ಅಮರಾಪುರ್, ಕರೇಗೌಡ ಕುರ್ಕುಂದ, ಖಾದರ್ ಭಾಷಾ, ಬಿ ಲಿಂಗಪ್ಪ ತಮ್ಮ ಅನಿಸಿಕೆ ಹಂಚಿಕೊಂಡರು. ಸಭೆಯಲ್ಲಿ ಅಂತಿಮವಾಗಿ ಎಲ್ಲರ ಸಲಹೆಗಳನ್ನು ಪಡೆದು ಮೇ ಸಾಹಿತ್ಯ ಮೇಳ ಯಶಸ್ವಿಗೆ ಸಿದ್ಧತಾ ಸಮಿತಿ ರಚಿಸಲಾಯಿತು. ಸಭೆಯಲ್ಲಿ S Devendragowda, Chandrashekhar Gorebal, D H Kambali, Basavaraj Badarli, Shankar Gurikar, Gauri Virupamma, Basavaraj Ekki, Manjunath Gandhinagar, Basavaraj Baligar, Basavaraj Halli, H G Hampanna, Venkanagouda Gadratagi ಸೇರಿದಂತೆ ಮಾನ್ವಿಯ, ಕೊಪ್ಪಳ, ಯಲಬುರ್ಗಾ, ಸಿರುಗುಪ್ಪದಿಂದ ಮೇ ಸಾಹಿತ್ಯ ಮೇಳ ಒಲವುಳ್ಳ ಗಣ್ಯರು ಈ ಸಭೆಯಲ್ಲಿ ಭಾಗವಹಿಸಿದ್ದರು.
ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ನೂರ ಐವತ್ತು ಕೋಟಿ ಖರ್ಚು ಮಾಡಿ ಜಾತಿ ಗಣತಿ ಸಮೀಕ್ಷೆ ಮಾಡಿಸಿದ್ದು, ಅದರ ವರದಿಯನ್ನು ಶೀಘ್ರದಲ್ಲೇ ಜಾರಿಗೆ ತರಬೇಕೆಂದು ಟಿಯುಸಿಐನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆರ್ ಮಾನಸಯ್ಯ ಆಗ್ರಹಪಡಿಸಿದ್ದಾರೆ.
ನಗರದ ಕೋಟೆ ಈರಣ್ಣ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ತಾಲೂಕು ಘಟಕದಿಂದ ಭಾನುವಾರ ಹಮ್ಮಿಕೊಂಡಿದ್ದ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಜಾತಿ ಜನಗಣತಿ ವರದಿ ಜಾರಿಗೆ ತರಲು ಮಾಜಿ ಮುಖ್ಯಮಂತ್ರಿ H D Kumaraswamy, B S Yediyurappa ಮತ್ತು ಬಸವರಾಜ ಬೊಮ್ಮಾಯಿ ವಿರೋಧಿಸುತ್ತಿರುವುದಕ್ಕೆ ಶೇಕಡ ಇಪ್ಪತ್ತೈದರಷ್ಟು ದಲಿತ ವರ್ಗ ಮತ್ತು ಹಿಂದುಳಿದ ವರ್ಗದ ಜನಸಂಖ್ಯೆ ಶೇಕಡ ಐವತ್ತೈದರಷ್ಟು ಇರುವ ಸತ್ಯ ಸಂಗತಿ ಹೊರಬಿದ್ದರೆ ಸುಳ್ಳಿನಿಂದ ಕೂಡಿದ ತಮ್ಮ ಜನಸಂಖ್ಯೆ ಮತ್ತು ಉಪಭೋಗ ಮಾಡುತ್ತಿರುವ ಸರ್ವ ವಿಧದ ಸಂಪತ್ತಿಗೆ ದೊಡ್ಡ ಪೆಟ್ಟಾಗುತ್ತದೆ ಎನ್ನುವುದು ಪ್ರಮುಖ ಕಾರಣವಾಗಿದೆ ಎಂದು ಅಭಿಪ್ರಾಯಪಟ್ಟರು. ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ, ಛಲವಾದಿ ಮಹಾಸಭಾ ಜಿಲ್ಲಾ ಘಟಕದ ಅಧ್ಯಕ್ಷ ಶಿವರಾಜ್ ಜಾನೇಕಲ್, ಕಾಂಗ್ರೆಸ್ ಮುಖಂಡ ಅಶೋಕ್ ಕುಂಬ್ಲೂಟಿ ಮಾತನಾಡಿದರು. ಇದೇ ವೇಳೆ ಮಹಾಸಭಾದಿಂದ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಪತ್ರಕರ್ತರಿಗೆ ಸನ್ಮಾನಿಸಲಾಯಿತು. ಗೋನ್ವಾರ್ ಹುಚ್ಚಬುಡ್ಡೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿ ಬಸವರಾಜ್ ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ ತಾಲೂಕು ಘಟಕದ ಅಧ್ಯಕ್ಷ ಮಹಂಕಾಳಪ್ಪ ಮಲ್ಲಾಪುರ್ ಅಧ್ಯಕ್ಷತೆ ವಹಿಸಿದ್ದರು. ಮುಖಂಡರಾದ M B Doddamani, Basavaraj Kunnatagi, M Gangadhar, Yallappa Raichur, Venkatesh Ragalparvi, B N Yardiyal, K Mariyappa, Amaresh Girjali, Mounesh Jalavadigi, Ambanna Gonwar, Duggappa Mallapur, Hanumanthappa ವಕೀಲರು, ವೀರೇಶ್ ಅಂಚನಾಳ್, ನಿರುಪಾದಿ ಶಾಸ್ಲಮರಿ, ಬಾಲರಾಜ್ ವಿರುಪಾಪುರ, ಮಾರ್ಯಪ್ಪ ರಾಮತ್ನಾಳ್, ಕುಬೇರಪ್ಪ, ನಾಗಲಿಂಗ ಜವಳಗೆರ, ಈರೇಶ್ ಸುಲ್ತಾನ್ಪುರ್, ಮೌನೇಶ್ ಆನಂದ್, ಸುರೇಶ್ ಗೊಬ್ಬರಕಲ್, ಶಿವಕುಮಾರ್ ಮಹಾನಂದಿ, ಹಂಪಮ್ಮ ಚಾಮುಂಡಿ, ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಇದೇ ಸಂವಿಧಾನದ ಕೊಡುಗೆ, ಇದೇ ಬಾಬಾ ಸಾಹೇಬರ ಕೊಡುಗೆ, ಇದರ ಹಿಂದಿನ ಚರಿತ್ರೆನೇ ಭೀಮಾ ಕೋರೆ. ಅದಕ್ಕೆ ಇಂಥ ಟೈಮ್ನಲ್ಲಿ ಇಂಥ ಸಭೆಗಳು ಬಹಳ ಮಹತ್ವ ಆಗ್ತವೆ, ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಮತ್ತು ಸರಿಯಾದ ನಿಟ್ಟಿನಲ್ಲಿ ಹೋಗ್ಲಿಕ್ಕೆ ಅನ್ನೋ ವಿಷಯ ಹೇಳ್ತಾರೆ. ಭೀಮಾ ಕೋರೆಗಾಂವ್ ಸಂಬಂಧಪಟ್ಟಾಗ ಎರಡು ಮಾತು. ಸಾಮಾನ್ಯವಾಗಿ ನಮ್ಮ ಯುವಕರಿಗೆ ಏನಿದೆ, ಭೀಮಾ ಕೋರೆಗಾಂವದಲ್ಲಿ ಭೀಮಾ ತೀರದ ಕೋ ಕೋರೆಗಾಂವ್ ಅನ್ನುವಂಥ ಗ್ರಾಮದ ಹತ್ರ ಒಂದು ದೊಡ್ಡ ಲಡಾಯಿ ಆಯಿತು. ಕೆಲವೇ ಕೆಲವು ಸಂಖ್ಯೆಯಲ್ಲಿದ್ದಂಥ, ಕೇವಲ ನಾಲ್ಕುನೂರ ಐವತ್ತರಿಂದ ಐದುನೂರು ಸಂಖ್ಯೆಯಲ್ಲಿದ್ದಂಥ ಮಹಾರರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸಂಖ್ಯೆಯಲ್ಲಿರ್ತಕ್ಕಂಥ ಪೇಶ್ವೆ ಸೈನ್ಯವನ್ನ ಕುಟ್ಟುಪುಡಿ ಮಾಡಿದ್ರು. ಇಷ್ಟೇ. ಇಷ್ಟೊಂದು ಎಫೆಕ್ಟ್ ಇದೆ ಕೋರೆಗಾಂವದಲ್ಲಿ. ಯಾರು ಅಧಿಕಾರದಲ್ಲಿದ್ರಲ್ಲಿ? ಆಕ್ಚುಲಿ ಕೋರೆಗಾಂವ್ ಅಥವಾ ಮರಾಠವಾಡ ಅಂತ ಏನ್ ಕರಿತೀವಿ ನಾವು, ಕೊಂಕಣಿ ಪ್ರಾಂತ, ಮರಾಠವಾಡ, ವಿದರ್ಭ, ಮುಂಬೈ ಮಹಾರಾಷ್ಟ್ರದಲ್ಲಿ ಸ್ಟಡಿ ಮಾಡ್ಬೇಕಾದ್ರೆ.
ಚಿತ್ರಸುದ್ದಿ ಒಂದು. ಎಸ್ ಕೆ ಎಂ ಹೋರಾಟದ ಕರೆಯ ಭಾಗವಾಗಿ ಇಂದು ರಾಯಚೂರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರೈತ ಸಂಘಟನೆಗಳಿಂದ ಪ್ರತಿಭಟನೆ ಧರಣಿ ನಡೆಸಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಕೃಷಿ ಸಚಿವರ ಭೂತ ದಹನ ಮಾಡಿ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದೆ. ಚಿತ್ರಸುದ್ದಿ ಎರಡು. ಇಂದು ನಗರದ Sunrise D pharmacy nursing paramedical ಕಾಲೇಜಿನಲ್ಲಿ ಸ್ವಾಮಿ ವಿವೇಕಾನಂದರವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ತಾಲೂಕಿನ ಸಿದ್ಧಪರ್ವತ ಅಂಬಾಮಠದ ಅಂಬಾದೇವಿ ಜಾತ್ರೆಯ ಪ್ರಯುಕ್ತ ಇಂದು ಸೋಮವಾರ ಸಂಜೆ ಲಕ್ಷಾಂತರ ಭಕ್ತರ ಮಧ್ಯೆ ಅದ್ಧೂರಿಯಾಗಿ ರಥೋತ್ಸವ ಜರುಗಿತು. ರಾಜ್ಯ ಮತ್ತು ಹೊರರಾಜ್ಯಗಳಿಂದ ಬಂದ ಭಕ್ತಾದಿಗಳು ಭಕ್ತಿ ಪರಾಕಾಷ್ಠೆ ಮೆರೆದು ದೇವಿ ಕೃಪೆಗೆ ಪಾತ್ರರಾದರು. ಈ ವೇಳೆ ಶಾಸಕ ಹಂಪನಗೌಡ ಬಾದರ್ಲಿ, ದೇವಸ್ಥಾನ ಸಮಿತಿಯ ಸದಸ್ಯರು, ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ತಾಲೂಕಾಡಳಿತದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಮೂವತ್ತು ಗ್ರಾಮ ಪಂಚಾಯಿತಿಯಲ್ಲಿ ನಾಲ್ಕನೇ ಹಂತದ ಕೂಸಿನ ಮನೆ ಪ್ರಾರಂಭ, ಅಮರಗುಂಡಪ್ಪ. ಬಡ ಜನರಿಗೊಂದು ನ್ಯಾಯ, ಬಲ್ಲಿದವರಿಗೊಂದು ನ್ಯಾಯ, ನಾವು ಒಪ್ಪುವುದಿಲ್ಲ ಎಂದ ಸಿಪಿಐಎಂಎಲ್ ರೆಡ್ ಸ್ಟಾರ್. ಜೈ ಜವಾನ್ ಜೈ ಕಿಸಾನ್ ಸೇವಾ ಸಂಘದಿಂದ ಹುತಾತ್ಮ ಯೋಧರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ. ಮೇ ಹತ್ತು ಮತ್ತು ಹನ್ನೊಂದರಂದು ಮೇ ಸಾಹಿತ್ಯ ಮೇಳ ನಡೆಸಲು ಸಂಘಟನೆಗಳ ಮುಖಂಡರ ಸಮ್ಮತ. ಜಾತಿ ಗಣತಿ ವರದಿ ಜಾರಿಯಾಗಲಿ, ಆರ್ ಮಾನಸಯ್ಯ ಆಗ್ರಹ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.